ನಿಮ್ ಪಿ ಡಬ್ಲ್ಯೂ ಡಿ ಎಕ್ಸಿಕ್ಯೂಟಿವ್ engineer ತುಮಕೂರ್ಗೆ ಹೋಗ್ಬೇಕಿತ್ತು ನೀವು.
ಇಲ್ಲಿ ನೀವು ಮಂಜೂರ ಮಾಡಿಸಿದ್ ನೀವು.
ಆ, ಅದು ನಾವು ತರ್ಲಿಲ್ವಾ ಇಲ್ಲಿಗೆ? ಈಗ ಇಲ್ಲಿ ಬಂದ ಮೇಲೆ ಪಾವಗಡದವರು, ಕೊರಟಗೆರೆಯವರು, ಮಧುಗಿರಿಯವರು, ಸಿರಾದವರು ಇಲ್ಲೇ ಬರ್ತಾರೆ.
ಶ್ರೀ ಶ್ರೀರಾಮ್ ಹೌದು.
ಇಲ್ಲಿ ಇವರೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಈಗ ಯಾರೋ ಇಲ್ಲೆಲ್ಲ ಆಫೀಸ್ಗಳ ಹತ್ರಕ್ಕೆ ಒಂದು ಐವತ್ತು ಜನ, ಇಪ್ಪತ್ತೈದು ಜನ ಕಾಂಟ್ರಾಕ್ಟರ್ ಬಂದ್ರೆ ಒಂದು ಇಪ್ಪತ್ತೈದು ಜನ ಹೋಟ್ಲಲ್ಲಿ ಊಟ ಮಾಡ್ತಾರೆ, ಒಂದು ಇಪ್ಪತ್ತೈದು ಜನ ಅಲ್ಲಿ ಯಾವ್ದು ಬಿಡಿ ಸೇರ್ತಾನೆ, ಸಿಗರೇಟ್ ತಗೋತಾರೆ. ಇಲ್ಲಿ ವ್ಯಾಪಾರ ಆಗ್ತದೆ, ಜನಗಳಿಗೆ ಎಕನಾಮಿಕ್ ಆಕ್ಟಿವಿಟೀಸ್ ಡೆವಲಪ್ ಆಗ್ತದೆ. ನಿಮ್ಗೆ ಯಾವುದು ಬೇಡಪ್ಪ. ಈಗ ಅಲ್ಲಿ ಸತ್ಯ ಸಸ್ಯೋದ್ಯಾನ ಅಂತ ಮಾಡುದು, ಅದರಲ್ಲಿ ಏನಂತದ್ದು ಏನಿಲ್ಲ, ಮಾಡಲಿಲ್ಲ. ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮೇಲೊಂದು ನಾಲ್ಕು ಪರ್ಗೋಲ, ಆ ಕಡೆ ಹಿಂದೆಗಡೆ ಒಂದು ಕೆರೆ, ಒಂದು ಸ್ಮಾಲ್ ಟ್ಯಾಂಕ್, ಅಲ್ಲಿ ಕೂತ್ಕೊಳಕ್ ಅಲ್ಲೊಂದು ಇಲ್ಲೊಂದು ಕಲ್ಲುಗಳು, ಅದಕ್ಕೊಂದು ಕಾಂಪೌಂಡು ಹಾಕ್ಸಿದ್ದಷ್ಟೇ. ಸುಮ್ಮನೆ ಈಗ ಭಾನುವಾರ ಭಾನುವಾರ ಜನ ಇರ್ತಾರೆ ಅಲ್ಲಿ.
ಶನಿವಾರ ಭಾನುವಾರ ಎಲ್ಲ ಹುಡುಗರೆಲ್ಲ ಹೋಗ್ತಾರೆ.
ಅದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ ಅನ್ನೋದಕ್ಕೆ ಅಲ್ಲಿ ಯಾರೋ ಒಬ್ಬ ಸೀಬೆ ಹಣ್ಣು ಇಟ್ಕೊಂಡು ಮಾರ್ತಾನೆ ಬರೋ ಜನಗಳಿಗೆ, ಅವ್ನು ಟೀ ಮಾರ್ತಾನೆ, ಅವ್ನು ಬಿಡಿ ಬೆಂಕಿ ಪಟ್ಟ ಮಾರ್ತಾನೆ, ಒಂದು ನಾಲ್ಕು ಜನ ಸಂಸಾರ ಜ- ಜೀವನ ಆಗ್ತದೋ.
ಕಬ್ಬಿಣ ಮಾಡ್ತಾರೆ.
ಆ ಥರ ಯಾವಾಗಲೂ ಕೂಡ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ಬೇಕಾದ್ರೆ, ಎಕನಾಮಿಕ್ ಆಕ್ಟಿವಿಟಿ ನಡಿಬೇಕಾದ್ರೆ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ಬೇಕು. ನಾವೆಲ್ಲರಿಗೂ ಕೆಲಸ ಕೊಡಕ್ಕಾಗಲ್ಲ. ಅಲ್ಲಿ ಯಾವ್ದೋ ಒಂದು ಸಣ್ಣದು ಒಂದು ಸಸ್ಯೋದ್ಯಾನ ಅಂತೇಳಿ ಒಂದೇನೋ ಒಂದು ಒಂದು ಗಿಡ ಪಡ ಹಾಕ್ಸಿಟ್ರೆ ಅಲ್ಲೊಂದು ನಾಲ್ಕು ಕುಟುಂಬ ಜೀವನ ಮಾಡ್ತಾರೆ. ಮತ್ತೆ ಇಲ್ಲಿ ಭಾನುವಾರ ಇದು ಹುಡುಗರು ಪಡುಗರು ಏನೋ ನೋಡಕ್ಕೆ ಅಂತ ಹೋಗ್ತವೆ, ಆಟ ಆಡ್ಕೊಂಡ್ ಬರ್ತಾರೆ. ಇಲ್ಲಿ ಎಲ್ಲ ಹೋಗ್ತಾರೆ. ಈಗ ನಮ್ಮಲ್ಲಿ ಈ ಗೌರ್ಮೆಂಟ್ ಕಾಲೇಜು ರೋಡ್ ಇದೆಯಲ್ಲಪ್ಪ, ಮೇನ್ ರೋಡ್ ಇದೆ, ಆ ರಸ್ತೆನೇ ಇಲ್ಲ. ದಿವಸ ಒಂದ್ ಸಾವಿರ ಹುಡುಗರು ಹೋಗ್ತಾರೆ, ಸಾವಿರ ಹುಡುಗರು ಬರ್ತಾರೆ, ಹೌದಲ್ವಾ? ನಾನು first day M L A ಹೋದ್ ನೋಡ್ತೀನಿ, ಎಲ್ಲ ಕಲ್ಲಿದ್ದವು. ಇಲ್ಲಿ ನನ್ನ ನನಗೆ ಹೋಗಕ್ಕೆ ನಾನು ಇಮಿಡಿಯೇಟ್ ದುಡ್ಡಿಲ್ ಪಡ್ಡಿಲ್ಲ, ಯಾವ್ದನ್ನ ಕರೆಸಿ ಹಾಕಿಸಿ ಆಮೇಲೆ ಯಾವ್ದೋ ಕೊಡೋದಾಗ್ತದೆ ಅಂತೇಳಿ ಆ, ನಾನು ಅದನ್ನ ಹಾಕಿಸ್ದೆ. ಅದು ಹಾಕ್ಸಿದ್ಮೇಲೆ ರೋಡ್ ಆದ್ಮೇಲೆ ಗಿಡ ಹಾಕಿಸ್ದೆ ಅಲ್ಲಿ. ಈಗೆಲ್ಲ ಬೆಂಚ್ಗಳು ಹಾಕೋರೆ, ಈಗ ಎಷ್ಟು ಚೆನ್ನಾಗಿ ಬಂದವೆ, ಅಲ್ಲೆಲ್ಲ ಕೂತಿರ್ತಾರೆ ಬೇಸಿಗೆನಲ್ಲಿ.
ಹೌದು, ವಾಕಿಂಗ್ ಮಾಡ್ತಾರೆ.
ಇವಾಗ ಗೊತ್ತಾಗಲ್ಲ, ಬೇಸಿಗೆ ಗೊತ್ತಾಗ್ತದೆ. ವಾಕಿಂಗೂ ಮಾಡ್ತಾರೆ, ಕೂತ್ಕೋತಾರೆ ಜನಗಳೆಲ್ಲ. ಮಕ್ಕಳು ಓದೋರು ಕೂತ್ಕೋತಾರೆ, ವಯಸ್ಸಾದವ್ರು ಕೂತ್ಕೋತಾರೆ. ಹಿಂಗೆ ಫೆಸಿಲಿಟೀಸ್ ಮಾಡೋದು ಇದೆಲ್ಲ ಅವಕ್ಕೆ ದೊಡ್ಡ ದುಡ್ಡು ಹೆಂಗ್ ಖರ್ಚಾಗಲ್ಲ.